ಡೊಳ್ಳು ಕುಣಿತ ಕರ್ನಾಟಕದ ಪ್ರಮುಖ ಜನಪದ ನೃತ್ಯದಲ್ಲಿ ಡೊಳ್ಳು ಕುಣಿತ ಒಂದು. ವಿಶೇಷವಾಗಿ ಕನ್ನಡ ಮತ್ತು ಮಧ್ಯ ಕರ್ನಾಟಕ ಗ್ರಾಮೀಣ ಪ್ರದೇಶದಲ್ಲಿ ಇದು ತುಂಬಾ ಆಚರಣೆಯಲ್ಲಿದೆ. ಇದು ಕುರುಬ ಸಮುದಾಯದ ಜನರಿಂದ ಹುಟ್ಟಿಕೊಂಡ ಕಲೆಯಾಗಿದೆ. ಹಾಲು, ಕುರಿ ಮತ್ತು ಕೃಷಿ ಜೀವನಕ್ಕೆ ಸಂಬಂಧಿಸಿದ ಸಂಸ್ಕೃತಿಯ ಭಾಗವಾಗಿದೆ. ಡೊಳ್ಳು ಕುಣಿತ ಎಂಬ ದೊಡ್ಡ ಬಾಯುಳ್ಳ ತಬಲೆಯಂತಿರುವ ವಾದ್ಯವನ್ನ ಹೊಟ್ಟೆಗೆ ಕಟ್ಟಿಕೊಂಡು ವಾದಕರು ಅದನ್ನ ಬಾರಿಸುತ್ತಾರೆ. ಇದರ ಅಲಂಕಾರ ನೋಡೋದಾದ್ರೆ, ಕುಣಿಯುವವರು ಸಾಮಾನ್ಯವಾಗಿ ಕೆಂಪು ಮತ್ತು ಕೇಸರಿ ಬಣ್ಣದ ಪಟ್ಟಿ, ಹುಲಿಯ ಚರ್ಮದ ಬೆಲ್ಟು, ಹೂವಿನ ಮಾಲೆ ಇತ್ಯಾದಿಗಳನ್ನ ಧರಿಸಿರ್ತಾರೆ. ಇದರ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಅರ್ಥವೇನೆಂದ್ರೆ, ಡೊಳ್ಳು ಕುಣಿತವು ಸಾಮಾನ್ಯವಾಗಿ ದೇವರ ಹಬ್ಬ, ಗ್ರಾಮೋತ್ಸವ, ದಸರಾ ಇಂತಹ ಬೃಹತ್ ಉತ್ಸವಗಳಲ್ಲಿ ಡೊಳ್ಳು ಕುಣಿತದ ಘೋಷ, ತಾಳ ಮತ್ತು ಚಲನೆಯಿಂದ ವಾತಾವರಣವೇ ಪ್ರೇರಣಾದಾಯಕವಾಗುತ್ತದೆ. ಇದು ಕರ್ನಾಟಕದ ಅತ್ಯುತ್ತಮ ಕಲೆ ಅಂತ ಹೇಳ್ಬೋದು.